ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಮತ್ತು 26 ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನು ದಿನನಿತ್ಯ ನಾವು ಚರ್ಚೆ ಮಾಡ್ತಾ ಹೊಂಟಿದ್ವಿ. ಇವತ್ತು ಸದ್ಯಕ್ಕೆ ಕ್ಲಾಸನ್ನು ಕಂಟಿನ್ಯೂ ಮಾಡೋಣ. ನಾವು ನಿನ್ನೆ ಇರ್ತಕ್ಕಂಥ ತರಗತಿಯಲ್ಲಿ ಹಿಂದಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅಧ್ಯಯನ ಮಾಡ್ತಾ ಬಂದಿದ್ವಿ. ಇವಾಗ ಅದೇ ಒಂದು ಕ್ಲಾಸನ್ನು ಕಂಟಿನ್ಯೂ ಮಾಡ್ಕೋತಾ ಪೇಪರ್ 2 2024ರಲ್ಲಿ ಇರ್ತಕ್ಕಂಥ ಪೇಪರ್ 2ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ತದನಂತರ ಈ ಒಂದು ಕ್ವಶನ್ ಪೇಪರ್ ಕಂಪ್ಲೀಟ್ ಆಗಿಂದ ನಂತರ 2023, 22 ಈ ರೀತಿಯಾಗಿ ಸುಮಾರು ಎಲ್ಲ ಆಲ್ಮೋಸ್ಟ್ ನಿಮಗೆ ಒಂದು 7ರಿಂದ 8 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊಡ್ತಾ ಹೋಗ್ತೀನಿ. ಅಲ್ಲೇ ನಮಗೆ 100, 200ಕ್ಕಿಂತ ಹೆಚ್ಚು ಕ್ವಶನ್ಗಳು ಸಿಗ್ತಾ ಬರ್ತಾವೆ. ಪ್ರತಿಯೊಂದು ಕ್ವಶನ್ಗೆ ಸಂಬಂಧಪಟ್ಟಂತೆ ವಿವರಣೆ ನೋಡ್ಕೋತ ಹೋದಂಗೆ ಹೋದಾಗ ಏನಾಗ್ತೈತಿ, ನಮಗೆ ಕ್ವಶನ್ ಪ್ರಾಕ್ಟೀಸ್ನೂ ಆಗ್ತಾವೆ ಮತ್ತು ಅಲ್ಲಿರ್ತಕ್ಕಂಥ ವಿಷಯನೂ ಗೊತ್ತಾಗ್ತಾ ಬರ್ತೈತಿ. ಮತ್ತು ಯಾವ ಯಾವ ಕ್ವಶನನ್ನು ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬೇಕು, ಯಾವ ರೀತಿ ಬಿಡಿಸ್ಬೇಕು ಅಂತಕ್ಕಂಥ ನಾಲೆಜ್ ಬರ್ತಾ ಹೋಗ್ತದ. ಓಕೆ, ನಾವು ಜಾಸ್ತಿ ಮಾತನಾಡ್ದೇ ನೇರವಾಗಿ ವಿಷಯಕ್ಕೆ ಬರೋಣ. ಯಾವ್ಯಾವ ರೀತಿ ಪ್ರಶ್ನೆಗಳಾಗ್ಯಾವ 2024 ಪೇಪರ್ 2 ಹೋದ ತರಗತಿ ಅಂದ್ರೆ ನಿನ್ನೆ ನಾವೇನು ಮಾಡಿದ್ವಿ, ಪೇಪರ್ 1ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ಕೊಂಡಿವಿ. ಇವತ್ತು ಪೇಪರ್ 2ನಲ್ಲಿ ಎಲ್ಲ ಪ್ರಶ್ನೆನೂ ನಮಗೆ ಬೇಕೇನೆ, ಪ್ರತಿಯೊಂದು ಪ್ರಶ್ನೆನೂ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗ್ತೈತಿ. ಬರೀ ಇದೇ ಕ್ವಶನ್ ಅಲ್ಲ, ಹಿಂದಿ ನೀವು ಬಿಡಿಸ್ತೀನಿ ಅಂತಂದ್ರೆ ನಾನು CTET ಇರ್ತಕ್ಕಂಥ ಅಲ್ಲಿನೂ ಈ ಎಲ್ಲ ಕ್ವಶನ್ ಪೇಪರ್ ಸೀರೀಸ್ ಮುಗಿದಿಂದ CTET ಇರ್ತಕ್ಕಂಥ ಕ್ವಶನ್ಗಳನ್ನ ಬಿಡಿಸ್ಕೋತ ಹೋಗೋಣ. ಬರೀ ಇಷ್ಟೇ ಅಲ್ಲ, ಇನ್ನೂ ಇಂಗ್ಲೀಷ್ ಪೆಡಾಗೋಗಿ ಕ್ವಶನ್ಗಳನ್ನ ಬಿಡಿಸ್ಕೋತ ಬರೋಣ CTETನಲ್ಲಿ. ಯಾಕಂದ್ರೆ 10 ಪ್ರಾಕ್ಟೀಸ್ ಕ್ವಶನ್ಗಳನ್ನ ಯಾವತ್ತೂ ಬಿಡಿಸ್ಬಾರ್ದ್ರಿ. ನಾವು 10 ಪ್ರಾಕ್ಟೀಸ್ ಕ್ವಶನ್ ಪೇಪರ್ಗಳಿಗಿಂತ ಒಂದು ಗೌರ್ಮೆಂಟ್ ಕ್ವಶನ್ ಪೇಪರ್ನ ಬಿಡಿಸ್ವಿ ಅಂತಂದ್ರೆ ಅಲ್ಲಿ ಒಂದೊಂದು ಕ್ವಶನು ನಮಗೊಂದೊಂದು ಚಾಪ್ಟರ್ ಆಗಿ ಪರಿಣಮಿಸ್ತದ. ಅಷ್ಟು ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಯಾವ ಇರ್ತಾವೆ ಅಂತಂದ್ರೆ ನಮ್ಮ ಗೌರ್ಮೆಂಟ್ ಪ್ರಶ್ನೆ ಪತ್ರಿಕೆಗಳು ಆಗಿರ್ತಾವ. ಓಕೆ, ನೇರವಾಗಿ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಪ್ರಶ್ನೆಗಳು ತುಂಬ ಸಿಂಪಲ್ ಆಗಿರ್ತಾವ, ಬೇಸಿಕ್ ಆಗಿರ್ತಕ್ಕಂತಹ ಟಾಪಿಕ್ಗಳ ಮೇಲೆ. ಗ್ರಾಮೆಟಿಕಲ್ ಅಂತಂತರೂ ಸಿಂಪಲ್ ಆಗಿ ನೀವು ಓದ್ಕೊಂಡೇ ಇರ್ತೀರಿ. ಈಗ ವಿಭಕ್ತಿ ಪ್ರತ್ಯಯಗಳಾದವು, ಕಾರಕಗಳಾದವು, ಸಂಧಿಗಳಾದವು, ಸಮಾಸಗಳಾದವು, ಸೇಮ್ ಕನ್ನಡದಲ್ಲಿ ಯಾವ ರೀತಿ ಗ್ರಾಮರ್ ಇರ್ತೈತಿ ಹಿಂದಿದಲ್ಲಿಯೂ ಅದೇ ರೀತಿ ಗ್ರಾಮರ್ ಇರ್ತೈತಿ. ಯಾವುದಾದ್ರೂ ಒಂದು ಬೇಸಿಕ್ ಗ್ರಾಮರ್ ಬುಕ್ಕನ್ನು ನೀವು ಹಿಂದಿ ತಗೊಂಡ್ಕೊಂಡು ಓದಿದ್ರೆ ಸಾಕು, ಎಲ್ಲ ಪ್ರಶ್ನೆಗಳು ಅದರಾಗೆ ನಿಮಗೆ ಬರ್ತಾ ಹೋಗ್ತವೆ. ಭಾಳ ಅಂದ್ರೆ ಏನ್ರಿ ನೋಡಿರಿ, ನೀವು ಕ್ವಶನ್ ಪೇಪರ್ಗಳನ್ನ ನೋಡ್ತಾ ಬರ್ರಿ, ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಚಾಪ್ಟರ್ಗಳ ಮೇಲೇ ಜಾಸ್ತಿ ಜಾಸ್ತಿ ಕ್ವಶನ್ ಆಗ್ಯಾವ. ಸಪೋಸ್ ಸರ್ ಯಾವ್ಯಾವ ರೀ ಸರ್ ಅಂತಂದ್ರೆ ನೋಡಿರಿ, ಒಂದನೇದಾಗಿ ಹೇಳ್ಬೇಕಂತಂದ್ರೆ ಕಾರಕಗಳ ಮೇಲೆ, ವಿಭಕ್ತಿ ಪ್ರತ್ಯಯಗಳ ಮೇಲೆ ಫಿಕ್ಸ್ ಕ್ವಶನ್ ಆಗೇ ಇರ್ತಾವೆ. ಪ್ರತಿಯೊಂದು ಕ್ವಶನ್ ಪೇಪರ್ ಬ್ಯಾಂಕನ್ನು ತೆಗೆದು ನೋಡ್ರಿ. ತದನಂತರ ಮತ್ತೆ ಸಂಧಿ, ಸಮಾಸ ಮತ್ತು ಜಾಸ್ತಿ ಜಾಸ್ತಿ ಕ್ವಶನ್ ಆಗೋದು ಸಂಧಿಗಳ ಮೇಲೆ ಕ್ವಶನ್ ಆಗೈತಿ. ಅದು ಬಿಟ್ರೆ ಕಾಕೇಕಿ ಪ್ರತ್ಯಯ ಮೇಲೆ, ಪದವನ್ನು ಬಿಡಿಸಿ ಬರೆಯುವುದರ ಮೇಲೆ, ಈ ರೀತಿಯಾಗಿರ್ತಕ್ಕಂಥ ಬೇಸಿಕ್ ಗ್ರಾಮರ್ ಟಾಪಿಕ್ಗಳ ಮೇಲೆ ಪ್ರಶ್ನೆ ಬೇಕಾದ್ರೆ ನೋಡ್ರಿ ನೀವು. ಈ ಕ್ವಶನ್ ಪೇಪರ್ನಾಗೂ ಅಂಥ ಕ್ವಶನ್ ಆಗಿರ್ತಾವೆ, ನಿಮಗೆ ತೋರಿಸ್ತೀನಿ ನಾನು ಮುಂದೆ ಬರ್ತಾ ಬರ್ತಾ. ಫಸ್ಟ್ ಕ್ವಶನ್, ಹಿಂದಿ ಶಬ್ದ ಇಸ್ಸೆ ಆಗತ್ ಹೈ. ಹಿಂದಿ ಶಬ್ದ ಯಾವುದರಿಂದ ರೀ? ಪಾರ್ಸಿಲಿಂದ ಬಂದಿರತಕ್ಕಂಥದ್ದು. ನೆನಪಿರಲ್ರಿ, ಕ್ವಶನ್ ಭಾಳ ಇಂಪಾರ್ಟೆಂಟ್ ಐತಿ. ಹಿಂದಿ ಶಬ್ದ ಇಸ್ಸೆ ಆಗತ್ ಹೈ, ಕಿಸ್ಸೆ ಆಗತ್ ಹೈ ಜಿ? ಪಾರ್ಸಿ ಸೆ ಆಗತ್ high. S, next question, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆರಂಭಿಕ ಕಕ್ಷಾओं में ಸುನನೆ ಕೆ ಕೌಶಲ್ ಕಿ ವೃದ್ಧಿ ಇಸ್ಕೆ ದ್ವಾರಾ ಹೋತಿ ಹೈ. ನೋಡ್ರಿ, ಆರಂಭಿಕ ಕಕ್ಷಾಒಮ್ಮೆ ಅಂದ್ರೆ ಆರಂಭ, ಮಕ್ಕಳು ಚಿಕ್ಕವ್ರು ಇರ್ತಾರ, ಸಣ್ಣ ಇರ್ತಾವ. ನೋಡ್ರಿ, ಬೋಧನಾಶಾಸ್ತ್ರ ಅಂದ್ರೆ ನಾವು ಬಹಳ ಚಂದಾಗಿ ವಿಚಾರ ಮಾಡಿ ಪ್ರಶ್ನೆಗಳನ್ನ ನೋಡ್ರಿ, ಇದಕ್ಕೆ ಜಾಸ್ತಿ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಚಂತನ ರಾತ್ರಿ ಬೆಳತನ ಕುಂತು ಓದ್ತಕ್ಕಂಥ ಅವಶ್ಯಕತೆ ಅಂತೂ ಮೊದಲೇ ಇಲ್ಲ. ಕ್ವಶನ್ ಏನು ಕೇಳೋಣ, ಕ್ವಶನ್ ನಮಗೆ ಏನು ಬಯಸ್ತೈತಿ ಉತ್ತರವಾಗಿ, ಆ ಪ್ರಶ್ನೆ ಕೇಳೋಣ ಅಂತಂದ್ರೆ ಉತ್ತರವಾಗಿ ಅವ್ರ ಎಕ್ಸಾಮಿನರ್ ಏನು ಬಯಸಾಕತ್ತಾರ ಅದು ನಮಗೆ ಗೊತ್ತಾಯ್ತಂದ್ರೆ ಆರಾಮಾಗಿ ಕಾಮನ್ ಸೆನ್ಸ್ ಮೇಲೇ ಕ್ವಶನ್ಗಳನ್ನು ಹಾಕ್ಬೋದು. ಭಾಳ ಸಿಂಪಲ್ ಇರ್ತದೆ ರೀ, ಸೂಕ್ಷ್ಮವಾಗಿ ನಾವು ಓದ್ತಾ ಓದ್ತಾನೆ ಕ್ವಶನ್ಗಳನ್ನು ಹಾಕ್ಬೋದು. ನೋಡ್ರಿ, ಆರಂಭಿಕ ಅಂದ್ರೆ ಪ್ರಾರಂಭದಲ್ಲಿ, ಆರಂಭಿಕ ಕಕ್ಷಾओं में सुनने के कौशल की वृद्धि इसके द्वारा होती है. किसके द्वारा होती है? ಮೌನ ವಾಚನ್ ಕರ್ತೆ रहने से. ವಿಚಾರ ಮಾಡ್ರಿ. ನೋಡ್ರಿ, ಪ್ರಶ್ನೆ ಏನು ಕೇಳ್ರಿ? ಸುನನೆ ಕಿ ಕೌಶಲ್, ಹಿಡನ್ ವರ್ಡ್. ಒಂದೊಂದು ಪ್ರಶ್ನೆಯಲ್ಲಿ ಒಂದೊಂದು ಹಿಡನ್ ವರ್ಡ್ ಇದ್ದೇ ಇರ್ತೈತಿ. ಆ ಹಿಡನ್ ವರ್ಡ್ಗಳನ್ನ ಹಿಡ್ಕೊಂಡಿದ್ದೆ ನೀವು ಕರೆ ಆಯ್ತಂತಂದ್ರೆ ಆರಾಮಾಗಿ ಪ್ರಶ್ನೆಗಳನ್ನ ಬಿಡಿಸ್ಬೋದು. ಸುನನೆ ಕಾ ಕೌಶಲ ಅಂದ್ರೆ ಕೇಳುವ ಕೌಶಲ್ಯ, ಕೇಳುವ ಕೌಶಲ್ಯ. ಮೌನ ವಾಚನ ಕರ್ನೆ ಸೆ, ನೋಡ್ರಿ, ಮೌನವಾಗಿ ನಾವು ಓದೋದ್ರಿಂದ ಕೇಳುವಂಥ ಕೌಶಲ್ಯ ಡೆವಲಪ್ಮೆಂಟ್ ಆಗ್ತೈತೇನ್ರಿ? ಆಗುದಿಲ್ಲ. ಇನ್ನು ನಿಬಂಧ ಪಡ್ತೇ ರಹನೆ ಸೆ, ನಿಬಂಧವನ್ನು ಕೌಶಲ್ಯ ಯಾವ್ದ್ರಿ? ಕೇಳುವುದು. ನಿಬಂಧಗಳನ್ನ ಓದುವುದರಿಂದ ಆಗುದಿಲ್ಲ. ಟ್ರೈನ್ ಸೌಂಡ್ ಐತ್ರಿ, ಕ್ಷಮಿಸ್ರಿ. ಇನ್ನು ಮೂರನೇ ಆಪ್ಷನ್ ನೋಡ್ರಿ, ಗಹನ ವಿಚಾರೋಂಕೋ ಮನನ ಕರ್ನೆ ಸೆ. ನೋಡ್ರಿ, ಮನನ ಮಾಡೋದ್ರಿಂದ ಆಗೋದಿಲ್ಲ. ಒಂದನೇ ಆಪ್ಷನ್ ರಾಂಗ, ಎರಡನೇ ಆಪ್ಷನ್ ರಾಂಗ, ಮೂರು ಏನಾಗ್ತಾವ್ರಿ? ಮೂರಕ್ಕೆ ಮೂರು ಆಗೋದಿಲ್ಲ. ಬಟ್ ಉಪಾಖ್ಯಾನ್ ಪ್ರಸ್ತುತ ಕರ್ನೆ ಸೆ, ಉಪಾಖ್ಯಾನ್ ಪ್ರಸ್ತುತ ಅಂತಂದ್ರ, ಉಪಾಖ್ಯಾನ ಅಂತಂದ್ರೆ ಕಥೆಗಳು, ಪೌರಾಣಿಕ ಕಥೆಗಳನ್ನ ಕೇಳುವುದರಿಂದ, ಪ್ರಸ್ತುತಿ ಮಾಡೋದ್ರಿಂದ ಸುನನೆ ಕಿ ಕೌಶಲ್ ಕಿ ವೃದ್ಧಿ ಹೋತಿ ಹೈ. ಭಾಳ ಶಬ್ದ ನೋಡ್ರಿ ಹೆಂಗೈತಿ ಇದು ಉಪಾಖ್ಯಾನ ಅಂತಕ್ಕಂಥದ್ದು. ಉಪಾಖ್ಯಾನ್ ಪ್ರಸ್ತುತ ಕರ್ನೆ ಸೆ. ನೋಡ್ರಿ, ಎಷ್ಟು ಚಂದ ಅದಲ್ಲ ಕ್ವಶನ್. ಇಂಥ ಕ್ವಶನ್ಗಳನ್ನ ಬಿಡಿಸ್ಕೋತ ಬರೋದ್ರಿಂದ ಏನಾಗ್ತೈತ್ರಿ ನೋಡ್ರಿ, ಬರೀ ಇಷ್ಟಕ್ಕೆ ನಾನು ಬಿಡಂಗಿಲ್ಲ. ಈಗ ಸದ್ಯಕ್ಕೆ ಹಿಂಗೆ ಕೇಳೋಣ ಪ್ರಶ್ನೆ, ಆಮೇಲೆ ಏನು ಕೇಳ್ತಾನ್ರಿ, ಇದೇ ಕ್ವಶನ್ ನೆಗೆಟಿವ್ ಮಾಡೋದಂತಂದ್ರ ಆರಂಭಿಕ ಕಕ್ಷಾಒಮ್ಮೆ ಸುನ್ನೆ ಕೆ ಕೌಶಲ್ ಕಿ ವೃದ್ಧಿ ಇಸ್ಕೆ ದ್ವಾರ ನಹಿ ಹೋತಿ, ಒಂದೇ ಶಬ್ದ ಲಾಸ್ಟಿಗೆ ಬಳಸ್ಬಿಟ್ನಂತಂದ್ರೆ ಎಲ್ಲ ಆಪ್ಷನ್ ಉಲ್ಟಾ ಆಗ್ತಾವ. ಇದು ಭಾಳ ಮುಖ್ಯ. ಹೆಂಗೆ ಬೇಕಾದಂಗೆ ಕ್ವಶನ್ ಆಗ್ಬೋದು ರೀ. ಆ ಒಂದು ಕ್ವಶನ್ ಬಿಡ್ಸಾಕತ್ತೀವಿ ಅಂತಂದ್ರೆ ಇದೇ ಯಾಕೆ ಕೇಳೋಣ ಕ್ವಶನ್ನ, ಇದ್ರ ಹಿಂದಿರ್ತಕ್ಕಂಥ ಉದ್ದೇಶ ಮತ್ತು ಯಾವ ರೀತಿ ಆ ಒಂದು ಪ್ರಶ್ನೆ ರೂಪಾಂತರವಾಗಿ ಮತ್ತೆ ಕೇಳಬಹುದು, ಹೌದಲ್ಲ? ನೋಡ್ರಿ, ಆಪ್ಷನ್ಗಳನ್ನ ಚೇಂಜ್ ಮಾಡ್ಬೋದಲ್ಲ. ಈಗ ಸುನ್ನೆ ಕಾ ಕೌಶಲ್ಯ ಕೇಳೋಣ, ನಂತರ ನಾಳೆಗೆ ಲಿಖನೆ ಕಿ ಕೌಶಲ್ಯ ಕೇಳ್ಬೋದಲ್ಲ. ಲಿಖನೆ ಕಾ ಕೌಶಲ್ಯ, ಸುನ್ನೆ ಕಾ ಕೌಶಲ್ಯ, ಲಿಖನೆ ಕಾ ಕೌಶಲ್ಯ ಕೇಳಬೇಕು. LSRW ಮೇಲೆ ಪ್ರಶ್ನೆ ಆಗಬೇಕು. ಇಲ್ಲಿ ಇದ್ರ ಹಿಂದಿರ್ತಕ್ಕಂಥ ಉದ್ದೇಶ ಏನ್ರಿ? LSRW ಮೇಲೆ ಕ್ವಶನ್ ರೀ ಇದು. ಭಾಷಾ ಕೌಶಲ್ಯ, ಇದು ಇಂಗ್ಲೀಷರೇ ಇರಲಿ, ಕನ್ನಡಾರ ಇರಲಿ, ಹಿಂದಿಯಾರ ಇರಲಿ, ಬೇಕಾದಂಥ ಮರಾಠಿಯಾರ ಇರಲಿ, ಬೇಕಾದಂಥ ಭಾಷೆ ತಗೋರಿ, ಭಾಷಾ ಕೌಶಲ್ಯದ ಮೇಲೆ ಬೋಧನಾಶಾಸ್ತ್ರದಲ್ಲಿ ಪ್ರಶ್ನೆ ಆಗಲೇಬೇಕು. ಬೇಕಾದಂಥ ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡ್ರಿ, ಹೌದಲ್ಲ? ಎಸ್, ಇದು ಭಾಷಾ ಕೌಶಲ್ಯದ ಮೇಲೆ ಆಗಿರ್ತಕ್ಕಂಥ ಪ್ರಶ್ನೆ. ಉಪಾಖ್ಯಾನ್ ಪ್ರಸ್ತುತ ಕರ್ನ ಭಾಳ ಸಿಂಪಲ್ ಆಗಿರ್ತಕ್ಕಂಥ question. The next question is Kaushal ಪಾಠೋಂ K ಅಂತರ್ಗತ್ ಸಮ್ಮಿಲಿತ್ ರಹನೆ ವಾಲೆ ಅಂಶ. ಅಂದ್ರ ಕೌಶಲ ಅಂತಂದ್ರೆ ಉತ್ತಮ ಪಾಠಗಳಲ್ಲಿ ಇರ್ತಕ್ಕಂತಹ ಅಂಶಗಳು ಇದರಲ್ಲಿ ಯಾವುದು, ಏನು ಭಾಳ ಅಂದ್ರೆ ತರಗತಿಯಲ್ಲಿ ಉತ್ತಮ ಪಾಠಗಳಲ್ಲಿರ್ತಕ್ಕಂತಹ ಅಂಶಗಳು ಏನಿರ್ತಾವ ನೋಡ್ರಿ. ಸಭಿ ಭೌತಿಕ್ ಅವರ ರಚನಾತ್ಮಕ ಅಂಶ ಬಂತಂತಂದ್ರೆ ಮ್ಯಾಕ್ಸಿಮಮ್ ಇದು ಪಾಸಿಟಿವ್ ಸೆನ್ಸನ್ನು ಕೊಡ್ತೈತಿ. ನಮ್ಮ ಜಾಸ್ತಿಯಲ್ಲಿ ರಚನಾವಾದಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋದ್ರಿಂದ ನೋಡ್ರಿ, ಸಭಿ ಭೌತಿಕ್ ಅವ್ರ ರಚನಾತ್ಮಕ ಅಂಶ ಇದು ಆನ್ಸರ್ ಆಗ್ತೈತಿ. ಆದರೂ ನಾವು ಮೂರು ಆಪ್ಷನ್ಗಳನ್ನು ಒಂದೊಂದಾಗಿ ನೋಡೋಣ. ಸಭಿ ವಾದ ವಿವಾದ ಅವರ, ಸಭಿ ವಾದ ವಿವಾದ ಅವರ ಪರಿಚರ್ಚಾಕೆ ಅಂಶ, ಓಕೆ, ಇದನ್ನು ಇರಬೇಕು, ಇಲ್ಲ ಅಂತಲ್ಲ. ಇನ್ನು ಮೂರನೇ ಆಪ್ಷನ್ ನೋಡ್ರಿ, ಸಭಿ ರಸಾನುಭೂತಿ ಅವರ ಸೌಂದರ್ಯಾನುಭೂತಿ ಕೆ ಅಂಶ, ಇದನ್ನು ಇರಬೇಕು. ಬಟ್ ಸಭಿ ಅಭಿನಯ ಅವರ ಪ್ರದರ್ಶನಕ್ಕೆ ಅಂಶ, ಮೂರೂ ಇರಬೇಕು. ಬಟ್ ಮೂರು ಆಪ್ಷನ್ಗಳನ್ನು ತೆಗೆದುಕೊಂತಕ್ಕಂಥ ಒಂದು ಶಬ್ದ ಇಲ್ಲಿ ಯಾವ್ದೈತಿ? ರಚನಾತ್ಮಕ್. ಎಲ್ಲನೂ ಬಂತಿದ್ರಾಗ, ಹೌದಾ? ವಾದ ವಿವಾದನೂ ಬಂತು, ಆಮೇಲೆ ರಸಾನುಭೂತಿ ಅವರ ಸೌಂದರ್ಯಾನುಭೂತಿನೂ ಬಂತು, ಅಭಿನಯ ಅವ್ರ ಪ್ರದರ್ಶನ, ಮೂರು ಆಪ್ಷನ್ ಪಾಸಿಟಿವ್ ಸೆನ್ಸ್ನೇ ಕೊಡ್ತಾವ. ಆದ್ರೂ ಇಲ್ಲಿ ಕೌಶಲ್ ಪಾಠೋಂ ಕೆ ಅಂತರ್ಗತ್, ಕೌಶಲ್ ಪಾಠೋಂ ಕೆ ಅಂತರ್ಗತ್ ಸಮ್ಮಿಲಿತ ರಹನೆ ವಾಲೆ ಅಂಶ ಸಭಿ ಭೌತಿಕ ಅವ್ರ ರಚನಾತ್ಮಕ ಅಂಶ ಅಂತಕ್ಕಂಥದ್ದು ಇಲ್ಲಿ ನಮಗೆ ಹೆಚ್ಚು ಸೆನ್ಸನ್ನು ಕೊಡ್ತಿದ್ದು. ಇದು ಆರಾಮಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ, ಹೌದಾ? ನೋಡಿ, ಎಷ್ಟು ಸರಳ ಆದ ಚಂದಾದ ಕ್ವಶನ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡ್ರಿ, इसमें पहले उदाहरण के आधार पर ಸಾಮಾನ್ಯ ನಿಯಮ ಯಾ ಸಿದ್ಧಾಂತ. ನೋಡ್ರಿ ಎಷ್ಟು ಚಂದ ಅದ, ಸಿಂಪಲ್. ಇದೇ ಕ್ವಶನ್ ನಿನ್ನೆ ಆಗೈತಿ, ಅಂದ್ರೆ ನಿನ್ನೆ ಕ್ಲಾಸ್, ನಿನ್ನೆ ಆಗಿಲ್ಲ, ನಿನ್ನೆ ಕ್ಲಾಸ್ನಾಗ ನೋಡಿದ್ವಲ್ಲ, ಇದೇ ಒಂದು ಸಿದ್ಧಾಂತ ಅನುಗಮನ ಮತ್ತು ನಿಗಮನ ಕನ್ನಡದಾಗ ಹೆಂಗೆ ಕ್ವಶನ್ ಆಗ್ತವ, ಪ್ರತಿಯೊಂದು ಭಾಷಾ ಕೌಶಲ್ಯದಲ್ಲಿ ಡಿಡಕ್ಟಿವ್ ಇಂಡಕ್ಟಿವ್ ಮೆಥಡ ಇಂಗ್ಲೀಷ್ನಾಗ ಕೇಳ್ತಾನೆ, ಅದೇ ರೀತಿಯಾಗಿ ಹಿಂದಿಯಲ್ಲಿ ನೋಡ್ರಿ ಒಂದೇ ಒಂದು ಬೋಧನಾಶಾಸ್ತ್ರ ನಾವು ಪರ್ಫೆಕ್ಟ್ ಇದ್ವಿ ಅಂತಂದ್ರೆ ಎಲ್ಲ ಬೋಧನಾಶಾಸ್ತ್ರದ ಪ್ರಶ್ನೆ ಉತ್ತರಗಳನ್ನು ಆರಾಮಾಗಿ ಬಿಡಿಸ್ಕೋತ ಬರ್ಬೋದು. ನೋಡ್ರಿ ಇದು ಜಸ್ಟ್ ಚಂದ ಐತಿ ಕ್ವಶನ್. ಇಸ್ಮೆ ಪಹಲೆ ಉದಾಹರಣೆ ಬಂತಂದ್ರೆ ಏನಿಲ್ರಿ ಆಪ್ಷನ್, ಉದಾಹರಣೆ ಬಂತು ಆಗಮನ್ ಅಥವಾ ಅನುಗಮನ್. ಎಷ್ಟು ಚಂದ ಅದ ನೋಡ್ರಿ. ನಿಗಮನ ಅಂತಂದ್ರೆ ಇದ್ರ ಉಲ್ಟಾ. ಫಸ್ಟಿಗೆ ಸಿದ್ಧಾಂತವನ್ನು ತಿಳಿಸಿ ಅದನ್ನು ಇದು ಮಾಡಿದ್ವಿ ಅಂತಂದ್ರೆ ನಿಗಮನ ಆಗ್ತೈತಿ. ನೋಡ್ರಿ, ಇಸ್ಮೆ ಪಹಲೆ ಉದಾಹರಣಕ್ಕೆ ಆಧಾರ್ ಪರ್ ಸಾಮಾನ್ಯ ನಿಯಮ ಯಾ ಸಿದ್ಧಾಂತ ನಿಕಲಾಯ ಜಾತಾ ಹೈ, ನಿಕಲ್ವಾಯ ಜಾತಾ ಹೈ. ಎದರಾಗ್ರಿ ಇದು, ಇದರಲ್ಲಿ ನಾವು ಅದನ್ನು ಬಳಸ್ತೀವಿ ಅಂದ್ರೆ ಯಾವ ಒಂದು ಸಿದ್ಧಾಂತವನ್ನು ಬಳಸ್ತೀವಿ ಅಂತಂದ್ರೆ ಆಗಮನ್ ಸಿದ್ಧಾಂತ ಅಥವಾ ಆಗಮನ್ ವಿಧಿ ಅಂತ ಇದನ್ನು ನಾವು ಕರಿತೀವಿ. ಎಷ್ಟು ಚಂದ ಐತಿ ನೋಡ್ರಿ. ಇದ್ರ ಮೇಲೆ ಒಂದು ಪ್ರಶ್ನೆ ಕೇಳ್ತಾ ಬರ್ತಾನ ನೋಡ್ರಿ. ಪ್ರಶ್ನೆಗಳನ್ನ ಬಿಡಿಸೋ ಮುಂದೆ ಮೊದಲು ನಮ್ಮ ಮನಸ್ಥಿತಿ, ಮೆದುಳು, ನಮ್ಮ ವಿಚಾರ ಶಕ್ತಿಗಳು ಭಾಳ ಶಾಂತ ಇರಬೇಕು. ಕ್ವಶನ್ ನಾವು ಇಲ್ಲಿ ಬಿಡ್ಸಾಕತ್ತೀವಿ, ನಮ್ಮ ಲಕ್ಷ್ಯ ಎಲ್ಲೋ ಇತ್ತು ಅಂದ್ರೆ ಅದನ್ನು ಉಪಯೋಗ ಬರಂಗಿಲ್ಲ, ಅದು ಯಾವ ಕೆಲಸಕ್ಕೂ ಬರಂಗಿಲ್ಲ. ನಾವು ಒಂದೇ ಪ್ರಶ್ನೆ ಹತ್ತೇ ಪ್ರಶ್ನೆ ಬಿಡಿಸ್ರಿ ದಿನ, ನೀವು ಆ 10 ಪ್ರಶ್ನೆಯಿಂದ ನೀವು 100 ಪ್ರಶ್ನೆಯನ್ನು ಬಿಡಿಸ್ತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ಕೊತ ಬಂದ್ವಿ ಅಂತಂದ್ರೆ ಅದು ನಿಮಗೇನಾಗ್ತೈತ್ರಿ, ಮುಂದೆ ಹೆಲ್ಪ್ಫುಲ್ ಆಗ್ತಾ ಬರ್ತದ. ನೋಡ್ರಿ ನೆಕ್ಸ್ಟ್ ಕ್ವಶನ್, ಶಿಕ್ಷಾರ್ಥಿ ದ್ವಾರಾ ಕಿಸಿ ವಿಷಯಕ್ಕೆ ಏಕ ಅಥವಾ ಅನೇಕ ಪಕ್ಷ ತಕ್, ಏಕ ಅಥವಾ ಅನೇಕ ಪಕ್ಷ ತಕ್ ಪ್ರಾಪ್ತ ಜ್ಞಾನ ಕಿ ಜಾಂಚ್ ಪಡ್ತಾಲ್ ಕರ್ನೆ ಕಿ ಪ್ರಕ್ರಿಯಾ ಹೈ. ಏನು ನೋಡ್ರಿ, ಇನ್ನೊಂದ್ಸಲ ಪ್ರಶ್ನೆ ಹೇಳ್ತೀನಿ ನಿಮಗೆ.
ಸ್ವಲ್ಪ ಸಣ್ಣ ಮಾಡೋಣ ಇದನ್ನು. ಶಿಕ್ಷಾರ್ಥಿ ದ್ವಾರಾ किसी विषय के एक अथवा अनेक पक्ष तक प्राप्त ज्ञान की जांच पड़ताल ಅಂದ್ರ ಒಬ್ಬ ವಿದ್ಯಾರ್ಥಿ ಕಲ್ತಿರ್ತಕ್ಕಂಥ ಒಂದು ಅಥವಾ ಬೇಕಾದಂಥ ಇನ್ನು ಅನೇಕ, ಏಕ ಅಥವಾ ಅನೇಕ ಪಕ್ಷ ತಕ್ ಪ್ರಾಪ್ತ ಜ್ಞಾನ ಅಂದ್ರೆ ಒಂದು ಅಥವಾ ಅನೇಕ ವಿಷಯಗಳನ್ನು ಏನೋ ತರಗತಿಯಲ್ಲಿ ಜ್ಞಾನವನ್ನು ಪಡ್ಕೊಂಡು ಬರ್ತಾನಲ್ಲ, ಅದರಿಂದ ಪಡೆದಿರ್ತಕ್ಕಂಥ ಜ್ಞಾನವನ್ನು ನಾವು ಹೆಂಗೆ ಅಳಿತೀವಿ, ಯಾವುದರ ಮೂಲಕ ಅಳಿತೀವಿ? ಮೂಲ್ಯಾಂಕನ. ಅಧಿಗಮ್ ಮುಗೀತು. ಅಧಿಗಮ್ ಬಂತಂದ್ರೆ ಅಧಿಗಮ್ ಮೂಲ್ಯಾಂಕನ. ಅಧಿಗಮ ಒಂದನೇ ಆಪ್ಷನ್ ಆಗೋದಿಲ್ಲ, ಹೌದಾ? ಸ್ಥಾನಾಂತಕರಣ ಆಗೋದಿಲ್ಲ, ಹೌದಲ್ಲ? ಸ್ಥಾನಾಂತರಣ ಮೂರನೇ ಆಪ್ಷನ್ ಆಗೋದಿಲ್ಲ. ಆಮೇಲೆ ಅಭಿಪ್ರೇರಣನೂ ಆಗೋದಿಲ್ಲ, ಅಭಿಪ್ರೇರಣನೂ ಆಗೋದಿಲ್ಲ. ಇಲ್ಲಿ ಅಧಿಗಮ್ ಮೂಲ್ಯಾಂಕನ, ಮೂಲ್ಯಾಂಕನದ ಮೂಲಕನೇ ನಾವೇನು ಮಾಡ್ತೀವಿ ರೀ, ಮಗು ಆ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿಷಯವನ್ನು ಅದು ಒಂದೇ ಇರಲಿ ಅಥವಾ ಅನೇಕ ವಿಷಯಗಳಿಂದ ಕೂಡಿ ಆಗಿರ್ತಕ್ಕಂಥ ಜ್ಞಾನವನ್ನು ಜಾಂಚ್ ಪಡ್ತಾಲ್ ಬಂತಲ್ಲ, ಜಾಂಚ್ ಪಡ್ತಾಲ್ ನೋಡ್ರಿ ಶಬ್ದ ಹೆಂಗೈತಿ, ಜಾಂಚ್ ಪಡ್ತಾಲ್ ಕರ್ನೆ ಕಿ ಪ್ರಕ್ರಿಯಾ ಕೋ ಹಮ್ ಅಧಿಗಮ್ ಮೂಲ್ಯಾಂಕನ್. ಇದು ಇದರ ಸೆಂಟೆನ್ಸ್, ಇದರ ವ್ಯಾಖ್ಯೆ. ನೀವು ಬೈಪಾಟ್ ಮಾಡಿದ್ರೂ ಚಿಂತೆ ಇಲ್ಲ ಇದನ್ನು, ಯಾಕಂದ್ರೆ ಈ ಒಂದು ಸೆಂಟೆನ್ಸ್ ಮೇಲೆ ಜಾಸ್ತಿ ಜಾಸ್ತಿ ಕ್ವಶನ್ ಫ್ರೇಮ್ ಆಗ್ತದ. ನೋಡ್ರಿ, ನಾನು ಹೇಳ್ತೀನಿ ನಾನು ಪ್ರಶ್ನೆ, ಶಿಕ್ಷಾರ್ಥಿ ದ್ವಾರ ಕಿಸಿ ವಿಷಯಕ್ಕೆ ಏಕ್ ಅಥವಾ ಅನೇಕ ಪಕ್ಷ ತಕ್, एक अथवा अनेक पक्ष तक प्राप्त ज्ञान की जांच पड़ताल करने की प्रक्रिया है ಅಧಿಗಮ್ ಮೌಲ್ಯಾಂಕನ್ ಅಂತ ನಾವು ಇದನ್ನು ಕರಿತಾ ಬರ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡೋಣ. निम्नलिखित अंशों में से यह वर्तनी दोष का कारण नहीं है. ವರ್ತನಿ ದೋಷ ನೋಡ್ರಿ, ಭಾಳ ಚಂದ ಐತಿ ಪ್ರಶ್ನೆ. ವರ್ತನಿ ದೋಷ ನಿಮ್ಲಿಖಿತ್ ಅಂಶೋ ಮೇ ಸೆ ವಿಚಾರ ಮಾಡ್ರಿ, ಅಶುದ್ಧ ಉಚ್ಚಾರಣ, ಆಮೇಲೆ ಅಸಾವಧಾನಿ, ಆಮೇಲೆ ಜಿಜ್ಞಾಸ, ಆಮೇಲೆ ಕ್ಷೇತ್ರೀಯ ಪ್ರಭಾವ. ಪ್ರಶ್ನೆ ನೋಡ್ರಿ ಎಷ್ಟು ಚಂದ ಐತಿದು. ಇಲ್ಲಿ ನಾವು ನೋಡ್ಬೇಕಾಗಿರ್ತಕ್ಕಂಥ ಶಬ್ದ ಒಂದು ವರ್ತನಿ ದೋಷ, ಇದು ಬಹಳ ಮುಖ್ಯ. ವರ್ತನಿ ದೋಷ ಅಂತಂದ್ರೇನು, ಒಂದು ಯಾವುದೇ ಒಂದು ಶಬ್ದವನ್ನ ಬರೆಯಲಿಕ್ಕೆ ನಾವು ತೊಂದರೆಯನ್ನ ಪಡ್ತಿದ್ರ ಇದರ ಅರ್ಥ ನಿಮಗೆ ತೋರಿಸ್ಬಿಡ್ತೀನಿ. ಹೆಂಗೆ ಸರ್ ವರ್ತನಿ ದೋಷ ಅಂದ್ರೆ ಏನು ಅಂತ ಮೊದಲು ತಿಳ್ಕೊರಿ, ಆಮೇಲೆ ಅದರ ಉತ್ತರವನ್ನು ನೋಡೋಣ. ವರ್ತನಿ ದೋಷ ನೋಡ್ರಿ, ಇದಕ್ಕೆ ಒಂದು ಪಾಯಿಂಟ್ ಮಾಡ್ಕೊಂಡಿನಿ ನಾನು. ನೋಡ್ರಿ, ವರ್ತನಿ ದೋಷ ಅಂದ್ರೆ ಏನ್ರಿ ಸರ? ವರ್ತನಿ ದೋಷ ಕಾ ಮತ್ಲಬ್ ಕಿಸಿ ಶಬ್ದ ಕೋ ಗಲತ್ ತರೀಕೆ ಸೆ ಲಿಖನಾ. ನೋಡ್ರಿ, किसी शब्द को गलत तरीके से लिखना, इसे स्पेलिंग एरर भी कहा जाता है। वर्तनी दोष शब्द में अक्षरों के क्रम में या मात्राओं के प्रयोग में गलती के कारण हो सकता है। ಅಂದ್ರೆ ಶಬ್ದಗಳನ್ನು ಬರೆಯುವ ಮುಂದೆ ನಾವೇನಾದರೂ ತಪ್ಪು ಮಾಡಿದ್ರ ಶಬ್ದೋं को ಗಲತ್ ತರೀಕೆ ಸೆ ಲಿಖನಾ, ಇದರಲ್ಲಿ ಶಬ್ದವನ್ನು ನಾವು ತಪ್ಪು ಸರಿಯಾದ ಕ್ರಮವನ್ನು ಬರೆದ್ರೆ ಅದು ಸರಿಯಾಗಿರ್ತಕ್ಕಂಥ ಕ್ರಮ. ಬಟ್ ನಾವು ಶಬ್ದಗಳನ್ನು ಬರೆಯುವ ಮುಂದೆ ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ನಾವು ವರ್ತನಿ ದೋಷ ಅಂತ ಕರಿತೀವಿ. ಇವಾಗ ನಾವು ಪ್ರಶ್ನೆಗೆ ಬರೋಣ. ಏನು ಪ್ರಶ್ನೆ ಐತ್ರಿ?
निम्नलिखित अंशों में से यह वर्तनी दोष का ಕಾರಣ ನಹಿ ಹೈ. ನೆಗೆಟಿವ್ ಕ್ವಶನ್ ನಹಿ ಹೈ, ತಲೆಯಾಗಿರ್ಲಿ, ನೆಗೆಟಿವ್ ಕ್ವಶನ್. ನೋಡ್ರಿ, ಅಶುದ್ಧ ಉಚ್ಚಾರಣೆ. ಎಸ್, ನಾವು ಅಶುದ್ಧ ಉಚ್ಚಾರವನ್ನು ಮಾಡಿದ್ರೆ ಅದನ್ನು ವರ್ತನಿ ದೋಷನೇ, ಹೌದಲ್ಲ? ವರ್ತನಿ ದೋಷ ಅಂದ್ರೆ ಗೊತ್ತಾಯ್ತಲ್ಲ ಈಗ. ವರ್ತನಿ ಅಶುದ್ಧವಾಗಿ ನಾವು ಉಚ್ಚಾರವನ್ನು ಮಾಡ್ಕೋತ ಹೋದ್ರೆ ಅದನ್ನು ಆಟೋಮೆಟಿಕ್ಕಾಗಿ ಒಂದು ವರ್ತನಿ ದೋಷನೇ ಆಗ್ತೈತಿ. ಇನ್ನು ಅಸಾವಧಾನಿ ಅಂದ್ರೆ ಗಡಬಡ್ನ್ಯಾಗ ಏನಾದರೂ ಪಟ್ನೆ ಬರೆದು ಬಿಟ್ವಿ ಅಂತಂದ್ರೆ ಅದನ್ನು ನಾವು ಅಲ್ಲಿ ಅದನ್ನು ಏನಾಗ್ತೈತಿ ರೀ, ಆ ಪ್ರಶ್ನೆಗೆ ಹೊಂದ್ಕೋತದ, ಅಂದ್ರೆ ಅದನ್ನು ವರ್ತನಿ ದೋಷ. ಆಮೇಲೆ ಮೂರನೇ ಆಪ್ಷನ್ ನೋಡ್ರಿ, ಜಿಜ್ಞಾಸ. ಜಿಜ್ಞಾಸ ಬರೋದನ್ನೇ ಇಲ್ಲ. ಜಿಜ್ಞಾಸ ಅಂದ್ರೆ ಆಸೆ, ಆಕಾಂಕ್ಷೆ ಅಂತ ಕರಿತೀವಲ್ಲ, ಜಿಜ್ಞಾಸ ಅದ್ರಾಗ ಬರೋದನ್ನೇ ಇಲ್ಲ. ಇನ್ನು ನಾಲ್ಕನೇದು ಕ್ಷೇತ್ರೀಯ ಪ್ರಭಾವ, ಅಂದ್ರೆ ಆ ಭಾಷೆಯಲ್ಲಿ ಬಿಡ್ತಕ್ಕಂಥ ಪ್ರಭಾವಗಳು, ಕ್ಷೇತ್ರೀಯವಾಗಿರ್ತಕ್ಕಂಥ ಪ್ರಭಾವಗಳು. ಇವು ಮೂರು ಅಂದ್ರೆ ಒಂದನೇ ಆಪ್ಷನ್, ಎರಡನೇ ಆಪ್ಷನ್, ನಾಲ್ಕನೇ ಆಪ್ಷನ್ ಮೂರು ಏನಾಗ್ತಾವ್ರಿ, ವರ್ತನಿ ದೋಷ ಆಗ್ತಾವ. ಆದ್ರೆ ಜಿಜ್ಞಾಸ ಬರೋದನ್ನೇ ಇಲ್ಲ, ಆಟೋಮೆಟಿಕ್ ಆಗಿ ಅದು ರಾಂಗ್ ಆಗ್ತೈತಿ. ನೋಡ್ರಿ, ಪ್ರಶ್ನೆ ಹೆಂಗೆ ಟ್ವಿಸ್ಟ್ ಐತಿ, ಅಷ್ಟು ಚಂದ ಐತಿ ಪ್ರಶ್ನೆ ಇದು. ವರ್ತನಿ ದೋಷ ಕಾ ಕಾರಣ ನಹಿ ಹೈ. ನಹಿ ಹೈ ಅಂದ್ರೆ ಮೂರು ಆಗ್ತಾವ ಅಂದಲ್ಲ ಅಂತ ಅರ್ಥ. ಮೂರಕ್ಕೆ ಮೂರು ಇಲ್ಲಿ ಏನಾಗ್ತಾವ್ರಿ, ಮೂರಕ್ಕೆ ಮೂರು ದೋಷಗಳಾಗ್ತಾವ. ಒಂದನೇ ಆಪ್ಷನ್ನ, ಎರಡನೇ ಆಪ್ಷನ್, ನಾಲ್ಕನೇ ಆಪ್ಷನ್ ಮೂರು ದೋಷಗಳಾಗ್ತಾವ. ಬಟ್ ಮೂರನೇ ಆಪ್ಷನ್ ಏನೈತಿ, ಜಿಜ್ಞಾಸ ಅಂತಕ್ಕಂಥದ್ದು ಬರುವುದನ್ನೇ ಇಲ್ಲ. ಅಂದ್ರೆ ಆಸೆ ಆಕಾಂಕ್ಷೆ ಸಂಬಂಧನೇ ಬರಂಗಿಲ್ಲ. ಅಲ್ಲಿ ಬರೆಯುವಂಥ ಕೌಶಲ್ಯದಾಗ ಜಿಜ್ಞಾಸ ಏನ್ರಿ, ಜಿಜ್ಞಾಸ ಬರೋದಿಲ್ಲ. ಅದಕ್ಕೆ ಪ್ರಶ್ನೆ ಮತ್ತೆ ತಿರುವಿ ಹಾಕ್ತಾನ. ಇಲ್ಲಿ ನಹಿ ಕೇಳಾನ, ನಹಿ ಬದ್ಲಿ ನಿಮ್ಲಿಖಿತ ಅಂಶೋ ಮೇ ಸೆ ಯಹ ವರ್ತನಿ ದೋಷ ಹೈ ಅಂದ್ರೆ ಅಲ್ಲಿ ಏನು ಮಾಡ್ತಾನೆ ರೀ, ಮೂರು ಅಲ್ಲಾರ್ದು ಕೊಡ್ತಾನ, ಒಂದು ವರ್ತನಿ ದೋಷ ಕೊಡ್ತಾನ. ಹಿಂಗೆ ಪ್ರಶ್ನೆಯನ್ನು ಕೇಳ್ತಾ ಬರ್ತಾನ. ಪ್ರಶ್ನೆಯನ್ನು ಹಿಂಗೆ ಹಿಂದೆ ಅಥವಾ ಮುಂದೆ ಹೆಂಗೆ ಬೇಕಾದಂಗೆ ಉಲ್ಟಾ ಪಲ್ಟಾ ಮಾಡ್ಬೋದು. ಲಾಸ್ಟ್ ಆಪ್ಷನ್ ಅಂತಂದ್ರೆ ಅಪ್ಲಾಡಿಕೆ ಹೌದು ಅಷ್ಟೇ ರೀ. ಇನ್ನು ನೆಕ್ಸ್ಟ್ ನೋಡೋಣ, ಬಾಲಕ್ಕೆ ಭಾಷಾ ಶಿಕ್ಷಕ್ ಮೇ. ನೋಡ್ರಿ, ಬಾಲಕ್ಕೆ ಭಾಷಾ ಶಿಕ್ಷಣ ಮೇ ಜೋ ಕೊಯ್ ದೋಷ್ ಶಬ್ದ ಓದ ತಕ್ಷಣ ಹಿಡ್ಕೊಂಡ್ಬಿಡ್ಬೇಕು ಗ್ರಿಪ್. ದೋಷ್, ದೋಷ ಅಂತಂದ್ರೆ ತೊಂದರೆ, ಹೌದಲ್ಲ? ನೋಡ್ರಿ, ಬಾಲಕ್ಕೆ ಭಾಷಾ ಶಿಕ್ಷಣ ಮೇ ಜೋ ಕೊಯ್ ದೋಷ ಹೋಗಾ ಉಸ್ಕಾ ಪತಾ ಲಗಾನೆ ಕಿ ಪ್ರಕ್ರಿಯಾ. ಆ ಮಕ್ಕಳಲ್ಲಿ ಕಲಿಯತಕ್ಕಂಥ ಮಗುವಿನಲ್ಲಿ ಏನಾದರೂ ತೊಂದರೆ ಇತ್ತಂತಂದ್ರೆ, ದೋಷ ಇತ್ತಂದ್ರೆ ಅದನ್ನು ನಾವು ಕನ್ನಡದಾಗ ಹೇಳ್ಬೇಕಂದ್ರೆ ಇದು ನೈದಾನಿಕ ಪರೀಕ್ಷೆ ಮೇಲೆ. ಯಾಕಂದ್ರೆ ನಾನು ವರ್ಡ್ಗಳನ್ನು ಹಿಡ್ಕೋತೀನಿ ರೀ. ಯಾವುದೇ ಪ್ರಶ್ನೆ ಬಿಡಿಸ್ಬೇಕಂದ್ರೆ ಹಿಡನ್ ವರ್ಡ್ ನಮಗೆ ಒಂದೇ ಪ್ರಶ್ನೆ, ಒಂದೇ ಶಬ್ದ ಸಾಕು, ದೋಷ್. ಅಲ್ಲಿ ಶೈಕ್ಷಣಿಕ ನಿದಾನ್, ನಿದಾನ್, ನಿದಾನ್ ಮೀನ್ಸ್ ನೈದಾನಿಕ. ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ರೆ ನೈದಾನಿಕ. ನೋಡ್ರಿ, ಇದ್ರಾಗ ಏನೈತಿ ಪ್ರಶ್ನೆದಾಗ, ನಾ ಹೇಳಿನಲ್ಲ, ಕ್ವಶನ್ಗಳು ಭಾಳ ಸಿಂಪಲ್ಲಾಗೇ ಇರ್ತಾವೆ. ಸುಮ್ಮನೆ ಟಫ್ ಐತಿ ಟಫ್ ಐತಿ ಟಫ್ ಐತಿ ಅನ್ನೋದಲ್ರಿ, ಬಿಡಿಸ್ಕೋತ ಹೋಗ್ಬೇಕು. ನೀವೆಷ್ಟು ಪ್ರಯತ್ನ ಮಾಡಿರಿ ಆ ಕ್ವಶನ್ ಪೇಪರ್ಕ, ನೀವೆಷ್ಟು ಟೈಮನ್ನು ಕೊಟ್ಟಿರಿ TET ಬರ್ಯಾಕ, ಅದು ಭಾಳ ಮುಖ್ಯ ಆಗ್ತದೆ. ಎಸ್, ಭಾಳ ಸಿಂಪಲ್ ರೀ. ನಿದಾನ್ ಮೀನ್ಸ್ ನೈದಾನಿಕ. ನೈದಾನಿಕ ಪರೀಕ್ಷೆಯಿಂದ ನಾವು ಮಕ್ಕಳಲ್ಲಿರ್ತಕ್ಕಂಥ ಯಾವ ದೋಷವನ್ನು ಆ ಮಗು ಹೊಂದೈತಿ ಅಂದರೆ ಯಾವುದರಲ್ಲಿ ಹಿಂದೆ ಉಳ್ದದ ಅದನ್ನು ಗುರುತಿಸಿ ನಾವು ನೈದಾನಿಕ ಪರೀಕ್ಷೆಯನ್ನು ಮಾಡ್ತಾ ಬರ್ತೀವಿ. ಎಸ್, ಯದಿ ವ್ಯಕ್ತಿ ಮೇ ಕುಚ್ ತಥ್ಯ ಬಿನಾ ಪ್ರಯಾಸ್ ಕೆ ಹಿ. ನೋಡ್ರಿ, ಇದು ಹೆಂಗಿತ್ತು ಕ್ವಶನ.
ನೋಡ್ರಿ ಪ್ರಶ್ನೆ ಇನ್ನೊಮ್ಮೆ ಓದ್ತೀನಿ. ಯದಿ ವ್ಯಕ್ತಿ ಮೇ ಕುಚ್ ತಥ್ಯ ಬಿನಾ ಪ್ರಯಾಸ್ ಕೆ ಹಿ ಸ್ಮೃತಿ ಬನೆ ರಹತೆ ಹೈ ತೋ ಐಸಿ ಸ್ಮೃತಿ ಕೋ ಕಹತೆ ಹೈ ನಿಷ್ಕ್ರಿಯ ಸ್ಮೃತಿ. ನಾವು ಸೈಕಾಲಜಿಲಿ ಓದ್ತಾ ಬರ್ತೀವಿ, ಸ್ಮೃತಿ ಅಂತಂದ್ರೇನು? ಮನಸ್ಸಿನಲ್ಲಿರ್ತಕ್ಕಂಥ ಮೆದುಳು, ಅದಕ್ಕೆ ಅದಕ್ಕೆ ಜಾಯಿಂಟ. ಸ್ಮೃತಿ ಅಂತಂದ್ರೆ ನಾವು ನೆನಪಿನಲ್ಲಿಟ್ಟುಕೊಳ್ತಕ್ಕಂಥ ಅಂಶಗಳು. ಅಂದ್ರೆ ಇಲ್ಲಿ ಪ್ರಶ್ನೆ ಏನಕ್ಕೆ ಅನ್ನ, ವ್ಯಕ್ತಿಗೆ ಕುಚ್ ತಥ್ಯ ಬಿನ, ಯಾವುದೇ ಒಂದು ವಿಷಯಕ್ಕೆ ಸಂಬಂಧ ಇರಲಾರ್ದಂತಹ ಸ್ಮೃತಿ ನಮ್ಮಲ್ಲಿ ಉಳಿತಂತಂದ್ರೆ ಅದನ್ನು ನಾವು ನಿಷ್ಕ್ರಿಯ ಸ್ಮೃತಿ ಅಂತ ಕರಿತಾ ಬರ್ತೀವಿ. ಭಾಳ ಸಿಂಪಲ್ ಇರ್ತಕ್ಕಂಥ ಕ್ವಶನ್ ನೋಡ್ರಿ. ಕುಚ್ ತಥ್ಯ ಬಿನಾ, ತಥ್ಯನೇ ಇಲ್ಲ ಅಲ್ಲಿ, ವಿಷಯನೇ ಇಲ್ಲ. ಕುಚ್ ತಥ್ಯ ಬಿನಾ ಪ್ರಯಾಸಕ್ಕೆ ಹಿ ಅಂದ್ರೆ ಯಾವುದೇ ಪ್ರಯತ್ನ ಇರಲಾರ್ದ್ರೆ ನೋಡ್ರಿ, ನಮ್ಮ ತಲೆಯಾಗ ಏನಾದರೂ ಕೆಲವೊಂದಿಷ್ಟು ವಿಷಯಗಳು ವೇಸ್ಟಾಗಿ ಸಂಗ್ರಹಣೆ ಆಗಿರ್ತಾವೆ, ಉಪಯೋಗ ಇರಲಾರ್ದಂಥ ವಿಷಯ ಇರ್ತಾವೆ. ಅಂಥ ಸ್ಮೃತಿಗಳು ನಿಷ್ಕ್ರಿಯ, ಅದರ್ಲಿಂತ ಏನೂ ಉಪಯೋಗ ಆಗೋದಿಲ್ಲ. ಸಕ್ರಿಯ ಸ್ಮೃತಿ ಅಂತಂದ್ರೆ ಏನ್ರಿ? ನಿಷ್ಕ್ರಿಯ ಮತ್ತು ಸಕ್ರಿಯ ಬೇಕಲ್ಲ. ಆ ಒಂದು ನಮ್ಮಲ್ಲಿರ್ತಕ್ಕಂಥ ಸ್ಮೃತಿಯಿಂದ ಮತ್ತೆ ನಮಗೆ ಫ್ಯೂಚರ್ನಲ್ಲಿ ಏನಾದರೂ ಬಂತಂದ್ರೆ ಧನಾತ್ಮಕ ಸ್ಮೃತಿ ಅಂತ ಕರಿತೀವಿ ಸೈಕಾಲಜಿಲಿ, ಹೌದಲ್ಲ? ಧನಾತ್ಮಕ ಸ್ಮೃತಿ ಆಮೇಲೆ ನಿಷ್ಕ್ರಿಯ ಸ್ಮೃತಿ ಭಾಳ ಚಂದ ಇರ್ತಕ್ಕಂಥ ಟಾಪಿಕ್ ಇದು. ಪ್ರಶ್ನೆ ಸಿಂಪಲ್ ಐತಿ, ನೆನ್ಪಿಟ್ಕೋರಿ, ನಿಷ್ಕ್ರಿಯ ಸ್ಮೃತಿ. ನೆಕ್ಸ್ಟ್ ಕ್ವಶನ್, छात्र अपनी पाठ्यपुस्तक का उपयोग करके, ನೋಡ್ರಿ, छात्र अपनी पाठ्यपुस्तक का उपयोग करके शिक्षक के प्रश्नों के लिए उत्तर नहीं देते. ಅಂದ್ರೆ ಮಕ್ಕಳು ಶಿಕ್ಷಕರು ಕೇಳ್ತಕ್ಕಂಥ ಪ್ರಶ್ನೆಗೆ ಮಕ್ಕಳು ಪಠ್ಯಪುಸ್ತಕವನ್ನು ನೋಡಿ ಉತ್ತರವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ, ನಹಿ ದೇತೆ. ತೋ ಶಿಕ್ಷಕ್ ದ್ವಾರ ಪೂಛೆ ಜಾನೆ ವಾಲೆ ಪ್ರಶ್ನೆ ಇಸ್ ಪ್ರಕಾರಕ್ಕೆ, ಅಂದ್ರೆ ಶಿಕ್ಷಕ ಎಂಥ ಪ್ರಶ್ನೆಗಳನ್ನ ಕೇಳಾಕತ್ತಾನ ಮಕ್ಕಳಿಗೆ ಆ ಪಠ್ಯಪುಸ್ತಕದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಅಂದ್ರೆ ಶಿಕ್ಷಕ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಮಕ್ಕಳು ಪಠ್ಯಪುಸ್ತಕ ನೋಡಿ ಉತ್ತರಿಸ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ಆಗಾಕತ್ತಿಲ್ಲ ಅಂತಂದ್ರೆ ಶಿಕ್ಷಕ ಎಂಥ ಪ್ರಶ್ನೆಯನ್ನ ಕೇಳಾಕತ್ತಾನ? ಸ್ವರಚಿತ ಅಂದ್ರೆ ಸ್ವಂತವಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಾಕತ್ತಾನ. ಇದು ಒಂದನೇ ಆಪ್ಷನ್ ಅಂತಂದ್ರೆ ಆಗಂಗಿಲ್ಲ, ಪುಷ್ಟೀಕರಣ ಆಗೋದಿಲ್ಲ. ಆಮೇಲೆ ನಾಲ್ಕನೇ ಆಪ್ಷನ್ ಸರ್ಫಿಲ್ ಆಗೋದಿಲ್ಲ ರೀ. ಆಮೇಲೆ ಮೂರನೇ ಆಪ್ಷನ್ನು ಆಗೋದಿಲ್ಲ. ಆರಾಮಾಗಿ ನಾವು ಇಲ್ಲಿ ಸ್ವರಚಿತ್ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾವು ಸ್ವರಚಿತವಾಗಿ ಕೇಳ್ತಿರ್ತೀವಲ್ಲ ಶಿಕ್ಷಕರಾದವರು ತರಗತಿಯಲ್ಲಿ, ಅಂಥ ಪ್ರಶ್ನೆಗಳನ್ನ ನಾವೇನಂತೀವಿ ರೀ? ಸ್ವರಚಿತ ಪ್ರಶ್ನೆಗಳಂತ ಕರಿತೀವಿ. ಛಾತ್ರ ಅಪ್ನಿ ಪಠ್ಯ ಪುಸ್ತಕ ಕಾ ಉಪಯೋಗ करके शिक्षक के प्रश्नों के लिए उत्तर नहीं देते तो शिक्षक द्वारा पूछे जाने वाले प्रश्न इस प्रकार के होते हैं. ಎಂಥ ಪ್ರಕಾರದ್ರಿ ಅವು? ಸ್ವರಚಿತ. ಓಕೆನಾ? ಸರಿ. ನಿಷ್ಭ್ರಮ್ ನೋಡ್ರಿ ಶಬ್ದ ಹೆಂಗೈತೆ ಅದು, ಅದು ನಿಷ್ಪ್ರಭ್ ಮೂರನೇ ಆಪ್ಷನ್ ಆಗೋದಿಲ್ಲ, ಸರ್ಫಿಲ್ ಆಗೋದಿಲ್ಲ, ಆಮೇಲೆ ಪುಷ್ಟೀಕಾರಕ್ ಇದನ್ನು ಆಗೋದಿಲ್ಲ. ಆಪ್ಷನ್ ಸಂಖ್ಯೆ 2 ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕಕ್ಷಾ ಮೇ ಕಕ್ಷಾ ಮೇ ಅಧ್ಯಾಪನ್ ಕರ್ತೆ ಸಮಯ ಸಮೀಪ ಸಾಮೀಪ್ಯ ಶಬ್ದ, ಸಮೀಪ ಸಾಮೀಪ್ಯ ವರ್ಡ್ ನೋಡನೆ ಉತ್ತರ ಕೊಡ್ಬೋದು. ಸಮೀಪ ಸಾಮೀಪ್ಯಕ್ಕೆ ಆಟೋಮೆಟಿಕ್ ಆಗಿ ಇಲ್ಲಿ ಅವ್ಯಯ ಭಾವವಾಚಕ, ಅವ್ಯಯ ಭಾವವಾಚಕವನ್ನು ಬಳಸಿ ನಾವು ಸಮೀಪ ಸಾಮೀಪ್ಯ ಇನ್ ಶಬ್ದೋಂ ಕಾ ಪರಿಚಯ ಆಪ್ is ಪ್ರಕಾರ ಕರ್ತೆ ಹೈ. ಯಾವ ಪ್ರಕಾರ ಮಾಡ್ತೀವಿ ನಾವು? ಅವ್ಯಯ ಭಾವವಾಚಕ. ಗ್ರಾಮರ್ ಟಾಪಿಕ್ ಐತ್ರಿ, ಗ್ರಾಮರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಅಂದ್ರೆ ಈ ಒಂದು ಶಬ್ದವನ್ನು ನಾವು ಯಾವ ರೀತಿ ಪರಿಚಯವನ್ನು ಮಾಡ್ತೀವಿ, ಇಂಥ ಶಬ್ದವನ್ನು ಸಮೀಪ ಸಾಮೀಪ್ಯ ನೋಡ್ರಿ, ಸಮೀಪ ಸಾಮೀಪ್ಯ ಡಿಫ್ರೆನ್ಸನ್ನು ಹೇಳ್ತೀವಲ್ಲ ಹುಡುಗರಿಗೆ, ಆ ಒಂದು ಡಿಫ್ರೆನ್ಸನ್ನು ನಾವು ಯಾವ ಮೂಲಕ ಹೇಳ್ಬೋದು ರೀ? ಅವ್ಯಯ ಭಾವವಾಚಕ. ಗ್ರಾಮರ್ ಟಾಪಿಕ್ ಸ್ವಲ್ಪ ಪರ್ಫೆಕ್ಟ್ ಆಗ್ರಿ, ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಟಾಪಿಕನ್ನು ಓದ್ಕೋರಿ, ಯಾಕಂದ್ರೆ ಮೇಲಿಂದ ಮೇಲೆ ಪ್ರಶ್ನೆಗಳು ಆಗ್ತಿರ್ತಾವ. ನೋಡ್ರಿ, ಲಡ್ಕಾ ಪೇಡ್ ಸೆ ಗಿರಾ ಇಸ್ ವಾಕ್ಯ ಮೇ ಪ್ರಯುಕ್ತ ಕಾರಕ ಹೈ. ಯಾವ ಕಾರಕ ಈ ವಾಕ್ಯದಲ್ಲಿ ಐತಿ? ಲಡ್ಕಾ ಪೇಡ್ ಸೆ ಗಿರಾ ನೋಡ್ರಿ, ಅಪಾದಾನ್ ಕಾರಕ್ ಅಂತ ಕರಿತೀವಿ. ಕಾರಕಗಳ ಬಗ್ಗೆ ನೋಡ್ರಿ ಎಷ್ಟು ಸಲ ಕ್ವಶನ್ ಆಗೈತಿ. ನಾವು ಬರೇ ಈಗ ಜಸ್ಟ್ ಬಿಡಿಸಿದ್ದೇ ಒಂದು 40-50 ಕ್ವಶನ್ ಬಿಡಿಸಿರ್ಬೋದು. ನಾ 40-50 ಕ್ವಶನ್ದಾಗನೇ 3-4 ಕ್ವಶನ್ಗಳು ಕಾರಕದ ಮೇಲೆ ಆಗ್ಯಾವ, ಹೌದಲ್ಲ? ಕಾರಕಕ್ಕೆ ಒಂದು ಸ್ವಲ್ಪ ಒಂದು ಚಾರ್ಟ್ ಐತಿ, ಒಂದು ಸೆಕೆಂಡ್ ರಿವಿಷನ್ ಮಾಡ್ದಂಗೆ ಆಗ್ತೈತಿ, ನೋಡ್ಕೊಂಡು ಬಂದ್ಬಿಡೋಣ. ಅಂದ್ರೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನೋಡ್ಕೊಂಬರೋದು ಉತ್ತಮ. ನೋಡ್ರಿ, ಒಂದು ಕಡೆ ಕಾರಕ ಮತ್ತೊಂದು ಕಡೆ ಅದರ ಅರ್ಥ ನಾವು ಆರಾಮಾಗಿ ನೋಡ್ಕೋಬೋದು, ಯಾವ ರೀತಿ ಕಾರಕಗಳು ಮತ್ತು ಪ್ರತ್ಯಯಗಳು ಬರ್ತಾವ. ಕರ್ತ ಕಾರಕ ಅಂದ್ರೆ ಕರ್ತ ನೇ, ಹೌದಾ? ಕರ್ಮ ಕಾರಕ ಅಂದ್ರೆ ಕರ್ಮಕೋ. ಇದೇ ರೀತಿ ನೆನ್ಪಿಟ್ಕೊಂಡ್ಬಿಡ್ರಿ, ಒಂದೆರಡು ಸಲ ರಿವಿಷನ್ ಮಾಡ್ಕೊಂಡ್ಬಿಡ್ರಿ, ನೆನಪಾಗ್ತದೆ. ಕರ್ತಾನೆ ಕರ್ಮಕೋ ಕಾರಣ ಸೇ, ಹೌದಾ? ನಂತರ ಸಂಪ್ರದಾನ್ ಕೋ ಕೆ ಲಿಯೆ ಅಪಾದಾನ್ ಸೇ, ಆಮೇಲೆ ಸಂಬಂಧಕಾರಕ ಕಾ ಕಿ ಕೆ ನಾ ನೀ ನೇ ರಾ ಶ್ ರಿ ರೇ, ಇವೆಲ್ಲ ಜಾಸ್ತಿ ಜಾಸ್ತಿ ಸಂಬಂಧಕಾರಕದ ಮೇಲೆ TETನಾಗ ಜಾಸ್ತಿ ಕ್ವಶನ್ ಆಗ್ಯಾವ್ರಿ, ನೆನಪಿರಲಿ. ತದನಂತರ ಅಧಿಕರಣ ಕಾರಕ ಮೇ ಪರ್, ಸಂಬೋಧಕ ಕಾರಕ ಹೇ ಅರೆ ಅಜಿ ಅಂತ ಹೇಳಿ ಕರಿತೀವಿ. ಇದರ ಒಂದು ಎಕ್ಸಾಂಪಲ್ಗಳನ್ನು ನೋಡ್ಕೊಂಬಿಡೋಣ. ಕಾಮ್ ಕರ್ನೆ ವಾಲಾ, ಕರ್ನೆ ಕರ್ತ, ಕರ್ನೆ ಬಂತಲ್ಲ ಅಲ್ಲಿ ಕರ್ತ ಹಚ್ಚಬೇಕು. ಇನ್ನು ಕೋ ಜಿಸ್ ಪರ್ ಕಾಮ್ ಕಾ ಪ್ರಭಾವ್ ಪಡೆ, ಕಾಮ್ ಜಿಸ್ ಪರ್, ಹೌದಲ್ಲ, ಕೋ. ಇನ್ನು ನೆಕ್ಸ್ಟ್ ಜಿಸ್ಸೆ ದ್ವಾರ ಕರ್ತ ಕಾಮ್ ಕರ್ತಾ ಹೈ ಅಂದ್ರ ನೋಡ್ರಿ, ಕಾಮ್ ಕರ್ನೆ ವಾಲಾ ಕರ್ತ, ಹೌದಲ್ಲ, ಯಾರು ಕೆಲಸವನ್ನ ಮಾಡಾಕತ್ತಾರಲ್ಲ ಅದನ್ನ ಅವರನ್ನ ಕರ್ತ ಅಂತ ಕರಿತೀವಿ. ಜಿಸ್ ಪರ್ ಕಾಮ್ ಕಾ ಪ್ರಭಾವ, ಯಾವುದರ ಮೇಲೆ ಕೆಲಸದ ಪ್ರಭಾವ ಬೀರಾಕತ್ತದ, ಯಾವುದರ ಮೇಲೆ ಕೆಲಸವನ್ನು ಮಾಡಾಕತ್ತದ, ಅದನ್ನು ನಾವು ಕರ್ಮ ಅಂತ ಕರಿತೀವಿ. ಸಿಂಪಲ್, ನಾವು ಕರ್ತೃ ಕರ್ಮ ಅಂತ ವಿಭಜನೆ ಮಾಡ್ತೀವಲ್ಲ ಕನ್ನಡದಾಗ, ಸೇಮ್ ಅದರಂಗೆ. ಆದ್ರೆ ವಿಭಕ್ತಿ ಪ್ರತ್ಯಯಗಳಂದೇ ಇದನ್ನು ಒಂಚೂರು ಕಾರಕಗಳ ಮೇಲೆ ಪ್ರಶ್ನೆಯನ್ನು ಜಾಸ್ತಿ ಕೇಳ್ತಾ ಬರ್ತಾನ. ಆಮೇಲೆ ಜಿಸ್ಕೆ ದ್ವಾರ ಕರ್ತ ಕಾಮ್ ಕರೆ, ಜಿಸ್ಕೆ ದ್ವಾರ ಯಾವುದರಿಂದ ಕೆಲಸ ನಡೆದದ, ಯಾವುದರಿಂದ ಕೆಲಸ ನಡೆದದ, ಹೌದಾ, ಅದನ್ನು ಜಿಸ್ಸೆ ಕುರಾಡಿಸೆ, ಕುರಾಡಿ ಸೆ ನೋಡ್ರಿ, ಅದಕ್ಕೆ ಉದಾಹರಣೆಯನ್ನು ನಾವು ಸಿಂಪಲ್ ಆಗಿ ನೋಡ್ಕೋಬಹುದು. ಆಮೇಲೆ ಜಿಸ್ಕೆ ಲಿಯೇ ಕಿಯಾ, ಜಿಸ್ಕೆ ಲಿಯೇ ಕಿಯಾ ಕಿ ಆಯ್. ನೋಡ್ರಿ, ಜಿಸ್ಕೆ ಲಿಯೇ, ಉಸ್ಕೋ, ಉಸ್ಕೆ ಲಿಯೇ ನೋಡ್ರಿ, ಪ್ರತ್ಯಯಗಳು ಬೇಕಾದಂಗೆ ನಾವು ಹಚ್ಕೋಬಹುದು. ಇನ್ನು ಜಿಸ್ಸೆ ಅಲ್ಗಾವ್ ಹೋ ಅಂದ್ರೆ, ಜಿಸ್ಸೆ ಅಂದ್ರೆ ಈಗ ಏನ್ರಿ, ಉಸ್ಸೆ ಬಿಚ್ಚಡನ, ಅಲಗ್ ಹೋನ, ಅಲಗ್ ಅಂದ್ರೆ ಬೇರೆ ಬೇರೆ ಹಾಕೋದು ಭಾಳ ಇಂಪಾರ್ಟೆಂಟ್ ರೀ. ಒಂದು ಸೆಕೆಂಡ್ ಕೇಳ್ಕೊಂಬಿಟ್ರೆ ಸಾಕು, ಆಮೇಲೆ ಉಳ್ಕಿದ್ದು ನಿಮಗೆ ಬೇಕಾದಂಗೆ ಸಿಂಪಲ್ ಆಗಿ ನೀವು ಹಾಕ್ಬೋದು. ಇನ್ನು ಅನ್ಯ ಪದೋಂ ಸೆ ಸಂಬಂಧ, ಬೇರೆ ಬೇರೆದ್ರಿಂದ ಸಂಬಂಧವನ್ನು ಜೋಡಿಸೋದು. ಉಸ್ಕಾ, ಉಸ್ಕಿ, ಉಸ್ಕೆ, ಅಪನ, ಅಪನಿ, ಅಪನೆ, ಹೌದಾ, ಮೇರಾ, ಮೇರಿ, ಮೇರೆ, ಸಂಬಂಧಗಳನ್ನ ಜೋಡಿಸೋದ್ರಿ. ಎಷ್ಟು ಚಂದ ನೋಡ್ರಿ ಇದು. ಭಾಳ ಭಾರಿ ಖುಷಿಲಿಂತ್ರ ಇದನ್ನು ಬೋಧನೆ ಮಾಡ್ಬೋದು. ಯಾಕಂದ್ರೆ best grammar topic, Kannada grammar ಆಗಲಿ, ಇಂಗ್ಲೀಷ್ ಗ್ರಾಮರ್ ಆಗಲಿ, ಹಿಂದಿ ಗ್ರಾಮರ್ ಆಗಲಿ, ಬೆಸ್ಟಾಗಿ ಬೋಧನೆ ಮಾಡ್ಬೋದು. ಇನ್ನು ನೆಕ್ಸ್ಟ್ ಮೇ ಪರ್, ಉಸ್ ಪರ್, ಹಮೇ, ಎಷ್ಟು ಚಂದ ನೋಡ್ರಿ. ಕಿಯಾ ನೋಡ್ರಿ, ಕ್ರಿಯಾ ಕಾ ಆಧಾರ್, ಉಸ್ ಪರ್ ಕಾಮ್ ಕಿಯಾ ಜಾ ರಹಾ ಹೈ. ಆಮೇಲೆ ಕಿಸಿ ಕೋ ಪುಕಾರ್ನಾ, ರುಕೋ, ಅರೇ ರುಕೋ, ಅಜಿ ರುಕೋ ನೋಡ್ರಿ, ರುಕೋ ಜರಾ ಅಂತ ಈ ರೀತಿ ನಾವು ಪ್ರತ್ಯಯವನ್ನು ಹಚ್ಕೋತ ಬರ್ತೀವಿ. ನೆನ್ಪಿಟ್ಕೋರಿ. ಅಂದ್ರೆ ಇನ್ನೊಮ್ಮೆ ರಿಪೀಟ್ ಮಾಡೋದಕ್ಕಿಂತಲೂ ಒಂಚೂರು ಈ ಚಾರ್ಟನ್ನು ನೋಡ್ಕೊಂಬಿಡ್ರಿ. ಸಿಂಪಲ್ ಆಗಿರ್ತಕ್ಕಂಥದ್ದು ಮೂಲಕ ನಿಮ್ಗೆ ತಿಳಿಸೀನಿ, ಮತ್ತೆ ರಿಪೀಟ್ ಬಂತು ಮತ್ತೊಮ್ಮೆ ತಿಳಿಸ್ತೀನಿ ಇದನ್ನು, ಓಕೆನಾ? ಸರಿ, ನಾವು ಈಗ ಪ್ರಶ್ನೆಗೆ ಹೋಗೋಣ. ಇವಾಗ ನೋಡ್ರಿ ಪ್ರಶ್ನೆ, ಲಡ್ಕಾ ಪೇಡ್ ಸೆ ಗಿರಾ ಸೇ ಅಪಾದಾನ ಕಾರಕ ಅಂದ್ರೆ ಅಲಗೋನ, ಬೇರೆ ಬೇರೆ ಆಗೋದ್ರಿ, ಬೇರೆ ಬೇರೆ ಆಗೋದು. ಈಗ ನಾವು ಕನ್ನಡದಾಗ ನೋಡ್ತೀವಲ್ಲ, ಹೌದಾ? ಪ್ರಥಮ ಕಾರಕ, ಕರ್ತೃ, ಕರ್ಮ, ಕಾರಣ, ಸಂಪ್ರದಾನ, ಅಪದಾನ, ಅಧಿಕರಣ, ಅದೇ ಸೇಮ್ ಸೇಮ್ ಅಂದರೆ ಹಿಂದಿನಾಗ ಅಷ್ಟೇ, ಮತ್ತೇನಿಲ್ಲ ರೀ, ಅಷ್ಟೇ. ಆ ಚಾರ್ಟ್ ನೋಡ್ಕೊಂಡ್ಬಿಟ್ರೆ ಸಾಕು ನೀವು, ಹೌದಾ? ಲಡ್ಕಾ ಪೇಡ್ ಸೆ ಗಿರಾ, ಗಿಡದಿಂದ ಬೀಳಾಕತ್ತಾನ ಅಂದ್ರೆ ಅಪಾದಾನ ಕಾರಕ, ಸಿಂಪಲ್. ಸಂಪ್ರದಾನ, ಹೌದಾ? ಆಮೇಲೆ ಕರ್ಮಕಾರಕ, ಫಸ್ಟಿಗೆ ಬರೋದು ಕರ್ಮಕಾರಕ. ಎಷ್ಟು ಚಂದ ಅದ ನೋಡ್ರಿ, ನಾಲ್ಕು ನಾಲ್ಕು ಆಪ್ಷನ್ ಮೇಲೆ ಕ್ವಶನ್ ಆಗ್ತಾ ಬರ್ತಾವೆ. ಇನ್ನೊಮ್ಮೆ ಮತ್ತೆ ಕ್ವಶನ್ ಆಗ್ತದೆ, ನಾನು ಮತ್ತೆ ರಿಪೀಟ್ ಮಾಡ್ತೀನಿ. ಎಷ್ಟು ಸಲ ಪರ್ಫೆಕ್ಟ್ ಆಗೋದಿಲ್ಲ ಅಷ್ಟು ಸಲ ರಿಪೀಟ್ ಮಾಡೋದೇ ಅದು. ಅ ಕ ವರ್ಗ ನೋಡ್ರಿ, ಅ ಆ ಕ ವರ್ಗ ಹ ಔರ್ ವಿಸರ್ಗ. ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಐತಿ, ಇದ್ರ ಮೇಲೆ ಪ್ರಶ್ನೆ ಆಗ್ತಾವ. ಅ ಆ ಕ ವರ್ಗ ಹ ಔರ್ ವಿಸರ್ಗ ಇನ್ ವರ್ಣೋಂ ಕಾ ಉಚ್ಚಾರಣ ಸ್ಥಾನ ಅಂದ್ರೆ ಈ ಶಬ್ದಗಳು ಯಾವುದರಿಂದ ಉಚ್ಚಾರ ಆಗ್ತವ, ನಮ್ಮ ಕಂಠದಲ್ಲಿರ್ತಕ್ಕಂಥ ಯಾವ ಸ್ಥಾನದಲ್ಲಿ. ಕಂಠ್ಯ, ನಾವು ಕನ್ನಡದಾಗ ನೋಡ್ತೀವಲ್ಲ ಅಕ್ಷರಗಳು ಹುಟ್ಟುವ ಸ್ಥಾನಗಳಂತೇಳಿ, ಕಂಠ, ತಾಲವ್ಯ, ಈ ರೀತಿ, ಕಂಠೌಷ್ಟ್ಯ, ದಂತ, ಹಲ್ಲಿನಿಂದ ಬಂತಂದ್ರೆ ಈ ರೀತಿ ತಾಲವ್ಯ, ಮೂರ್ಧನ್ಯ, ಕಂಠೌಷ್ಟ್ಯ, ದಂತೌಷ್ಟ್ಯ ಅಂತೇಳಿ ಮಾಡ್ತಾ ಬರ್ತೀವಲ್ಲ, ಡಿವೈಡ್ ಆಗಿ ಸೇಮ್ ಪ್ರೊಸೆಸರ್ ನೋಡ್ರಿ. ಅ ಆ ಕ ಖ ಗ ಗ ಞ, ಹ, ಹೌದಾ? ಇವೆಲ್ಲ ಅಕ್ಷರಗಳು ಗಂಟಲಿಂದನೇ ಬರ್ತಾವ. ಗಂಟ್ಲು ಮೀನ್ಸ್ ಕಂಠ್ಯ. ಇದ್ರಾಗ ಏನೈತಿ ಪ್ರಶ್ನೆದಾಗ? ಅ ಆ ಕ ವರ್ಗ ಅಂದ್ರೆ ಪೂರಾ ರೀ, ಕ ಕ ಗ ಗ ಞ ಎಲ್ಲಾನು ಗಂಟಲಿಂದನೇ ಬರ್ತಾವ. ಕಂಠ್ಯ, ತಾಲವ್ಯ, ಧನ್ಯ, ಓಷ್ಟ್ಯ. ನೋಡ್ರಿ, ಓಷ್ಟ್ಯ ಅಂದ್ರೆ ತುಟಿ. ಒಂದೊಂದು ಶಬ್ದಕ್ಕೂ ಒಂದೊಂದು ಅರ್ಥ. ಓಷ್ಟ್ಯ ಮೀನ್ಸ್ ತುಟಿ.
ದಂತ್ಯ ಹಲ್ಲು, ಹೌದಾ? ಎಷ್ಟು ಚಂದದ ನೋಡ್ರಿ ಶಬ್ದಗಳು. ಕಂಠ್ಯ ಕಂಠದಿಂದ ಉಚ್ಚಾರ ಆಗ್ತಕ್ಕಂಥ ಶಬ್ದಗಳು. ಓಷ್ಟ್ಯ ತುಟಿಯಿಂದ, ಪ ಫ ಭ ಭ ಮ ಓಷ್ಟ್ಯ. ನೋಡ್ರಿ ಮಜಾ ಇರ್ತಾವ್ರಿ ಕ್ವಶನ್. ಕಾರ್ಯಕಾರಣ, ಕಾರ್ಯಕಾರಣ ವಾಚಕ್ ಅವ್ಯಯ के रूप में उपवाक्यों के आरंभ में इसका प्रयोग होता है कि, ಹೌದಲ್ಲ? ಕಾರ್ಯಕ ವಾಚಕ್ ಕಿ, ಸ್ವಲ್ಪ ಇದನ್ನು ನೆನಪಿಟ್ಟುಕೋರಿ, ಪ್ರಶ್ನೆ ಸೂಕ್ಷ್ಮ ಐತಿ. ಕಾರ್ಯಕಾರಣವಾಚಕ್ ಅವ್ಯಯ के रूप में उपवाक्यों के आरंभ में इसका प्रयोग होता है, किसका प्रयोग होता है ಅಂತಂದ್ರೆ ಕಿ ಪ್ರಯೋಗ ಆಗ್ತೈತಿ. ನೆಕ್ಸ್ಟ್ ಕ್ವಶನ್, संक्षेप में कही गई अनुभवजन्य चमत्कारपूर्ण ಬಾತೋಂ ಕೋ ಕಹತೆ ಹೈ. ನೋಡ್ರಿ, ಕೆಲವೊಂದಿಷ್ಟು ಮಾತುಗಳು ಅನುಭವದಿಂತ ಬಂದಿರ್ತಾವೆ. ಅನುಭವಜನ್ಯ, ಚಮತ್ಕಾರಪೂರ್ಣ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಹಳೇಲಿಂತ್ರ ಬಂದಿರ್ತಾವೆ ನೋಡ್ರಿ ಶಬ್ದಗಳು, ಮಾತುಗಳು. ಅಂಥವಕರ್ನ ನಾವು ಕಹಾವತ್ ಅಂತ ಕರಿತೀವಿ. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಕಹಾವತ ನಾವು ಕೇಳೇ ಇರ್ತೀವಲ್ಲ, ಎಸ್, ಅದನ್ನು ನಾವು ಕಹಾವತ್ ಅಂತೇಳಿ ಕರಿತಾ ಬರ್ತೀವಿ. ನಾವು ನೋಡ್ರಿ ಹಳೆಯ ಕಾಲದಿಂತ ಮಾತಾಡ್ಕೋದು ಬಂದಿರ್ತೀವಿ, ಅದನ್ನು ನಾವು ಕನ್ನಡದಾಗೂ ಬಳಕೆ ಮಾಡ್ತೀವಿ, ಬೇರೆ ಬೇರೆ ಭಾಷೆಯಲ್ಲಿ ಅದರದ್ದೇ ಆಗಿರ್ತಕ್ಕಂಥ ವಾಕ್ಯಾಂಶಗಳನ್ನು ನೋಡ್ತಾ ಬರ್ತೀವಿ. ನೋಡ್ರಿ, ಈಗ ಆ ಬಯಲ್ ಮುಜೆ ಮಾರ್ ಇಂಥ ವಾಕ್ಯಗಳು ಅಂದ್ರೆ ವಿಶೇಷ, ಅದು ರೂಢಿಯಿಂದ ಬಂದಿರತಕ್ಕಂಥದ್ದು. ಅಂತ ಬಲ ಅಥವಾ ಸಬ ಬಲ ಇಂಥ ವಾಕ್ಯಗಳು. ಮತ್ತು ನೋಡ್ರಿ ಇಂಥವು ಕರ್ ಬುರಾತೋ ಹೋ ಬುರಾ, ಕರ್ ಬುರಾತೋ ಹೋ ಬುರಾ ಇಂಥವು ವಿಶೇಷವಾಗಿರ್ತಕ್ಕಂಥ ವಾಕ್ಯಗಳನ್ನು ನಾವು ಮುಹಾವರೆ ಅಂತೇಳಿ, ಅಥವಾ ಮುಹಾವರೆ ಅನ್ನೋದಕ್ಕಿಂತಲೂ ಕಹಾವತ್ ಅಂದ್ರೆ ಕಹ ಅಂದ್ರೆ ಅಂತ ಬುರಾತೋ ಅಂತ ಬಲಾತೋ ಸಬ ಬಲ ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ವಿಶೇಷ ವಾಕ್ಯಗಳನ್ನು ನಾವು ಕಹಾವತ್ ಅಂತೇಳಿ ಕರಿತಾ ಬರ್ತೀವಿ. ಸಂಕ್ಷೇಪ್ ಮೇ ಕಹಿ ಗೈ ಅನುಭವಜನ್ಯ, ಅನುಭವದಲ್ಲಿಂತ್ರ ಜನರಿಂದ ಅನುಭವಾತ್ಮಕವಾಗಿ ಮತ್ತು ಚಮತ್ಕಾರಪೂರ್ಣ. ನೋಡಿ ಎಷ್ಟು ಚಂದ ಇರ್ತಾವಲ್ಲ ವಾಕ್ಯಗಳ ಜೋಡಣೆಗಳು, ಅವಕರ್ನ ಚಮತ್ಕಾರಪೂರ್ಣ ಬಾತೋಂಕೋ ಕಹತೆ ಹೈ ಕಹಾವತ್. ನೆನ್ಪಿಟ್ಟುಕೋರಿ. ಒಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಹಾವತ್ಗಳನ್ನು ಮತ್ತೆ ನಾವು ಟೈಮ್ ಸಿಕ್ತಂದ್ರೆ ಪಾಯಿಂಟ್ ಔಟ್ ಮಾಡ್ಕೋತೀನಿ. ಒಂದು ಎರಡು ಮೂರು ಅಂತೂ ನಿಮ್ಗೆ ಹೇಳಿನಿ ಈಗ, ಮತ್ತೆ ನೆಕ್ಸ್ಟ್ ಅಂತ ಕ್ಲಾಸ್ನ ನೋಡೋಣ. ಮತ್ತೆ ನೋಡೋಣ ಇದ್ರಾಗ ಯಾವ ಕ್ವಶನ್ಗಳು ಬಿಟ್ಟಿವಿ ಅಂತಕ್ಕಂಥದ್ದು ನೋಡ್ಕೋತ ಬರಮು, ಆಮೇಲೆ ಕ್ಲಾಸನ್ನು ಕಂಪ್ಲೀಟ್ ಮಾಡ್ಬಿಡೋಣ. ಓಕೆ, ಹಿಂದಿ ಅಂತ ಆಗೈತಿ. ಪ್ರಾರಂಭಿಕ ಅವಸ್ಥಾ ಮೇ ಶಿಕ್ಷಣ ಕೆ ಮಾಧ್ಯಮ ಕೆ ರೂಪ್ ಮೇ ಸಖ್ತ್ ಜರೂರಿ ಅಂದ್ರೆ ಪ್ರಾರಂಭಿಕ ಶಿಕ್ಷಣದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನ್ರಿ, ಮಾತೃಭಾಷೆ ಅಂತಕ್ಕಂಥದ್ದು ಬೇಕಾಗ್ತದ, ಹೌದಾ? ಇದು ಭಾಳ ಮುಖ್ಯ ಐತಿ. ಇದೊಂದು ಕ್ವಶನ್ ಬಿಟ್ಟಿದ್ದೆ. ಮತ್ತು ಗ್ರಾಮರ್ ಟಾಪಿಕ್ ಯಾವ ಅದಾವ ನೋಡಮು. ಉಸ್ಕೋ ಇದು ವಹ ಪ್ಲಸ್ ಕೋ, ವಹ ಅಧಿಕ ಕೋ ಅಂತ ಆಗ್ತದ. ಇನ್ನು ಇನ್ಮೇಸೆ ಯಹ ಅನುಪ್ರಾಸ ಅಲಂಕಾರ. ಅನುಪ್ರಾಸ, ಪ್ರಾಸ ಅಂತಂದ್ರೆ ಏನ್ರಿ, ನಿಯಮಿತವಾಗಿ ಸ್ವರಗಳ ಅಥವಾ ವ್ಯಂಜನಗಳ ಸಾಲುಗಳು ರಿಪೀಟ್ ರಿಪೀಟ್ ಆಗೋದು, ಹೌದಾ? ವಿಷಹೀನ ವಿನೀತ್, ವಿಷಹೀನ ವಿನೀತ್. ಅನುಪ್ರಾಸ, ಪ್ರಾಸಗಳಲ್ಲಿ ಮತ್ತು ಅಲಂಕಾರದಲ್ಲಿ ನಾವು ಬೇರೆ ಬೇರೆ ಪ್ರಕಾರಗಳನ್ನಾಗಿ ಮಾಡ್ತಾ ಬರ್ತೀವಿ. ಇವಾಗ ಇದನ್ನು ಮತ್ತೆ ಯಾವ್ದಾದ್ರು ನಿಮ್ಗೆ ಬೇಕಂತಂದ್ರೆ ಗ್ರಾಮರ್ ಟಾಪಿಕ್ನಾಗಂತೂ ಸಿಕ್ಕೇ ಸಿಗ್ತೈತಿ, ಸಿಂಪಲ್ ಆಗಿ ಅದನ್ನು ನೋಡ್ಕೋಬೋದು. ಇಷ್ಟು ನೆನ್ಪಿಟ್ಕೊಂಡ್ಬಿಡ್ರಿ.
ವಿಷಹೀನ ವಿನೀತ್, ಇದು ಅನುಪ್ರಾಸಕ್ಕೆ ಉದಾಹರಣೆ. ನೋಡ್ರಿ, ಇಲ್ಲಿ ಒಂದೈತಿ ತೀನ್ ದಿವಸ್ ತಕ್ ಪಂತ್ ಮಾಂಗತೆ, ತೀನ್ ದಿವಸ್ ತಕ್ ಪಂತ್ ಮಾಂಗತೆ ವಾಕ್ಯಾಂಶ ಮೇ ರೇಖಾಂಕಿತ ಶಬ್ದ ಹೈ. ಇದು ಏನ್ರಿ? ಇದು ವಿಶೇಷಣಕ್ಕೆ ಅರ್ಥ ಆಗ್ತದೆ ಅಥವಾ ವಿಶೇಷಣಕ್ಕೆ ಉದಾಹರಣೆ ಆಗ್ತೈತಿ. ಇನ್ನು ನಿಮ್ಲಿಖಿತ ಶಬ್ದ ಮೇಸೆ ಸಿಂಧೂ ಶಬ್ದಕ ಪರ್ಯಾಯ, ಸಿಂಧೂ ಶಬ್ದದ ಪರ್ಯಾಯ ಏನ್ರಿ? ಜಲಧಿ ಆಗ್ತದ. ನೆನಪಿರ್ಲಿ, ಸಿಂಧೂ ಶಬ್ದಕ್ಕೆ ಇನ್ನೊಂದು ಅರ್ಥ ಜಲಧಿ ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ತಾ ಬಂದ್ವಿ. ಮತ್ತೆ ಏನು ಮಾಡೋಣ್ರಿ, ಮತ್ತೆ ಇದಂತೂ ಪದ್ಯಕ್ಕೆ ಸಂಬಂಧಪಟ್ಟಂಗೆ ಐತಿ, ಅದು ಬಿಡ್ರಿ, ಮ್ಯಾಗಿನ ಕ್ವಶನ್ ಏನು ಬೇಕಾಗಿಲ್ಲ. ಮತ್ತೆ ನೆಕ್ಸ್ಟ್ ಇನ್ನು 2024ರಲ್ಲಿ ಇನ್ನೂ ಒಂದಿಷ್ಟು ಪ್ರಶ್ನೆಗಳದಾವ್ರಿ. ಯಾಕಂತಂದ್ರೆ ಇದು ಜಸ್ಟ್ 30ರ ತನಕ ನೋಡಿವಿ, ಬಟ್ 31ರಿಂದ 60 ಯಾರು ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿ ಬರೀತಿರಲ್ಲ ಅಲ್ಲಿನೂ ಪ್ರಶ್ನೆಗಳಿರ್ತಾವೆ. ಆ ಒಂದಿಷ್ಟು ಪ್ರಶ್ನೆಗಳನ್ನ ನಾವು ನೆಕ್ಸ್ಟ್ ಕ್ಲಾಸ್ನ ನೋಡ್ಕೋತ ಬರೋಣ. ಏನಿಲ್ಲ, ಆರಾಮಾಗಿ ಡಿಸ್ಕಷನ್ ಮಾಡ್ತಾ ಬರೋಣ. ಡಿಸ್ಕಷನ್ ಮಾಡ್ಕೋತ ಓದ್ಕೋತ ಹೋದಂಗೆ ಹೋದಂಗೆ ಬೇಕಾದಂಗೆ ಟಿಇಟಿ ಕಾಲ್ಫಾರ್ಮ್ ಆದಾಗ ನಮಗೆ ಮತ್ತಿಷ್ಟು ಗ್ರಿಪ್ ಆಗ್ತೈತಿ, ಆರಾಮಾಗಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳಕ್ಕೆ ನಮಗೆ ಅನುಕೂಲಕರ. ಯಾಕಂದ್ರೆ ಪ್ರತಿಯೊಂದು ವಿಷಯಲಿಂತ್ರ ಪ್ರತಿಯೊಂದು ಪ್ರಶ್ನೆಲಿಂತ್ರ ನಾವು ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಕಲಿತೇ ಕಲಿತೀವಿ, ಹೌದಲ್ಲ? ಕಲೀಲೇಬೇಕಾಗ್ತೈತಿ. ಹೊಸ ಹೊಸ ವಿಷಯಗಳನ್ನ ಚರ್ಚೆ ಮಾಡ್ಕೋತ ನಮ್ಮ ಸಮಯವನ್ನು ಒಳ್ಳೆಯ ಒಳ್ಳೆಯ ಕೆಲಸಗಳಿಗೆ ಮೀಸಲಿಡೋಣ ಅಂತಕ್ಕಂಥ ಒಳ್ಳೆಯ ಸಂದೇಶವನ್ನು ತಿಳಿಸ್ತಾ ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.